ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಜೋಳದಾಳಕ್ಕೆ ಹೋಗ್ತದ್ವಿ, ಬನ್ನಿ ನೋಡೋಣ.
ನನ್ನ ಜೀವನದಲ್ಲಿ ನನಗೆ ಇಷ್ಟವಾದಂತಹ ದೇವರು ಅಂತಂದರೆ ಇವರೇ, ಗಣೇಶ. ಇವರಂದರೆ ನನಗೆ ತುಂಬ ಇಷ್ಟ. ನಾನು ಧರ್ಮಸ್ಥಳ ಹಾಗೂ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗಿದ್ದೆ. ಆ ಟೈಮಲ್ಲಿ ನಾನು ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗ್ಬಿಟ್ಟು ಒಂದು ವಿಗ್ರಹ ತಂದಿದ್ದೀನಿ, ಅದನ್ನು ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ, ತುಂಬಾ ಇಷ್ಟಪಡ್ತೀರ ನೀವು. ಈಗ ನೋಡಿ, ನನ್ನ ಸಣ್ಣ ಮಗಳು ಯಾವ ಥರ ಪೂಜೆ ಮಾಡ್ತಾಯಿದ್ದಾಳೆ. ನಾನು ಜಸ್ಟ್ ಹೇಳಿದೆ ವಿಭೂತಿ ಹಚ್ಕೊಳಮ್ಮ ಅಂತೇಳಿ, ಅದಕ್ಕೆ ನೋಡಿ ಯಾವ ಥರ ಹಚ್ಕೊಂಡಿದ್ದಾಳೆ. ಅವಳಿಗೆ ಹೇಳ್ಬಾರ್ದು, ಅವಳು ನಾವು ಸಹ ಹಚ್ಕೊಳಲ್ಲ, ಅದೇ ಥರನೇ ವಿಭೂತಿ ಎಲ್ಲ ಹಚ್ಕೊತಾಳೆ. ಓಂ ನಮಃ ಶಿವಾಯ ಅನ್ನಮ್ಮ ಅಂತಂದರೆ ಓಂ ಶಿವಾಯ ಓಂ ಶಿವಾಯ ಅಂತಾಳೆ. ಮತ್ತು ಗಂಟೆನೂ ಅದೇ ಥರನೇ ನಾವು ದೊಡ್ಡೋರು ಯಾವ ಥರ ಬಾರಿಸ್ಬಿಟ್ಟು ಪೂಜೆ ಮಾಡ್ತೀವೋ ಅದೇ ಥರನೇ ಬಾರಿಸ್ಕೊಂಡು ಪೂಜೆ ಮಾಡ್ತಾಳೆ. ತುಂಬ ಇಷ್ಟಪಡ್ತಾಳೆ ಕಣ್ರಿ. ದೇವ್ರ ಪೂಜೆ ಅಂದರೆ ತುಂಬ ಇಷ್ಟ ಅವಳಿಗೆ. ನಾನು ಮಂತ್ರಾಲಯದಿಂದ ತಂದಿದ್ದೆ ವಿಗ್ರಹನ ಒಂದು, ಅದು ರಾಘವೇಂದ್ರ ಸ್ವಾಮಿಯವರದು. ಅದು ಕಲರ್ ಶೇಡ್ ಆಗಿತ್ತು. ಅದು ಬೇರೆ ಕಡೆ ಕೊಡೋಣ ಅಂತಲೇ ದೇವಸ್ಥಾನ ಹತ್ರ ಎಲ್ಲಾದರೂ ಇಟ್ಟು ಬರೋಣ ಅಂತ ಹೋಗಿದ್ದೆ. ಯಾಕೋ ನನಗೆ ಸರಿ ಬರಲಿಲ್ಲ, ಅದನ್ನೇ ಇಟ್ಟು ನಾನು ಕಂಟಿನ್ಯೂ ಆಗಿ ಪೂಜೆ ಮಾಡ್ತಿದ್ದೀನಿ. ಗಣೇಶನ ನಾನು ಕುಕ್ಕೆ ಸುಬ್ರಹ್ಮಣ್ಯಗೆ ಹೋದ್ಮೇಲೆ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ. ಡೈರೆಕ್ಟಾಗಿ ನೋಡಿದರೆ ಇನ್ನೂ ಸೂಪರಾಗಿ ಕಾಣಿಸುತ್ತೆ. ನಾನು ಈ ಕಾಮಾಕ್ಷಿ ದೀಪದ ಪೂಜೆನ ಈ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಅದು ಅಮ್ಮನ ಮನೆಯಿಂದ ಕಾಯಿ ಕಣ ಅಂತೇಳಿ ಕೊಟ್ಟಿದ್ದರು. ಅಂದರೆ ನಾನು ದುಡ್ಡು ಕೊಡೋಕೆ ಬಂದರು ನನಗೆ ಬೇಡ ಅಂತೇಳಿ ನಾನು ಕಾಮಾಕ್ಷಿ ದೀಪನೇ ತೊಗೊಂಡು ಅದನ್ನು ಈ ವರ್ಷದಿಂದ ಪೂಜೆ ಮಾಡ್ತಾಯಿದ್ದೀನಿ. ಇದೇ ಸಮಯದಲ್ಲಿ ನನ್ನ ಚಿಕ್ಕ ಮಗಳು ಕರೆದ್ಲು ಅಕ್ಕನ, ಬಾ ನೀನು ಹೇಳು ಅಂತೇಳಿ. ಈಗ ನನ್ನ ದೊಡ್ಡ ಮಗಳೂ ಬಂದ್ಬಿಟ್ಟು ಶ್ಲೋಕ ಹೇಳ್ತಾ ಇದ್ದಾಳೆ.
ಈಗ ನನ್ನ ದೊಡ್ಡ ಮಗಳನ್ನು ಶ್ಲೋಕ ಹೇಳ್ತಾ ಇದ್ದಾಳೆ.
ಪಕ್ಕದ ಮನೆಯಲ್ಲಿ ಸ್ವಲ್ಪ ಸೈಡ್ ಮ್ಯೂಸಿಕ್ ಹಾಕೊಂಡಿದ್ರು. ಅಂದರೆ ರಜೆ ಟೈಮ್ ಅಲ್ವಾ, ಅವ್ರಿಗೆ ಬೇಡ ಅಂತ ಹೇಳೋಕ್ಕಾಗಲ್ಲ, ಸೌಂಡ್ ಮಾಡಬೇಡಿ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿಬಿಟ್ಟು ಈ ಕಾಪಿ ರೈಟ್ಸ್ ಆ ಥರ ಎಲ್ಲ ಬರುತ್ತೆ ಅಂತೇಳಿ ನಾನು ಮ್ಯೂಟ್ ಮಾಡಿದ್ದೀನಿ. ವಿಘ್ನೇಶ್ವರ ಶ್ಲೋಕ ಮತ್ತು ಗುರುವಿಂದು ಶ್ಲೋಕನೂ ಎರಡೂ ಹೇಳ್ತಾ ಇದ್ದಾಳೆ. ಈ ಎರಡು ಶ್ಲೋಕನ ನಾನು ಇದೇ ವಿಡಿಯೋದಲ್ಲಿ ಕೊನೆ ಭಾಗದಲ್ಲಿ ತೋರಿಸ್ತೀವಿ, ನೋಡಿ ಕೇಳಿ. ಈಗ ನಾವು ಜೋಳದಾಳಕ್ಕೆ ಹೋಗಬೇಕು ಅಂತೇಳಿ ರೆಡಿಯಾಗಿ ಮನೆಯಿಂದ ಹೊರಗಡೆ ಬರ್ತಾಯಿದ್ದೀವಿ. ಈಗ ನನ್ನ ಸಣ್ಣ ಮಗಳು ಬಂದು ತುಳಸಿ ಕಟ್ಟೆಗೆ ನಮಸ್ಕಾರ ಮಾಡಿ ಅದು ಅರ್ಶಿನ ಕುಂಕುಮನ ಯಾವ ಥರ ಹಚ್ಕೊಂತಾಳೆ ನೋಡಿ.
ನಡೀರಿ. ನಡೀರಿ ಅಮ್ಮ, ಹೋಗಮ್ಮ, ಟೈಮ್ ಆಗುತ್ತೆ. ಬಾ.
ಹಚ್ಕೊಂಡಿದ ಕುಂಕುಮ ನೋಡಿ ಹೆಂಗ್ ಹಚ್ಕೊಂಡಿದ್ದಾಳೆ. ಬಾ ಬಾಯ್. ಬಂದೆ. ಹೋಗಮ್ಮ, ಹತ್ತು. ನಿನ್ ಮುಖ ತೋರ್ಸು ಸುಮ್ಮನೆ. ಆಯ್ ಮಾಡ ಹರ್ಷಿತಾ.
ಜೋಳದಾಳಕ್ಕೆ ಬಂದಿದ್ವಿ. ಜೋಳದಾಳದಿಂದ ಒಳಗಡೆ ಕುಕ್ಕುವಾಡೇಶ್ವರಿ ಅಂತೇಳಿ ದೇವಸ್ಥಾನ ಇದೆ. ಈ ದೇವಸ್ಥಾನದ ಒಳಗಡೆ ಹೋಗ್ಬೇಕು. ಇದು ಮಹಾದ್ವಾರ. ಅಮ್ಮನವ್ರ ಗುಡಿಗೆ ಹೋಗ್ಬೇಕಂದ್ರೆ ಇದೇ ರೂಟಲ್ಲೇ ಸ್ಟ್ರೈಟಾಗಿ ಹೋಗಬೇಕು. ಎಲ್ಲಿ ಟರ್ನ್ ಆಗಬಾರ್ದು, ಡೈರೆಕ್ಟಾಗೇ ಹೋಗಬೇಕು. ಇದು ನನ್ನ ಮೊದಲನೇ ವಿಡಿಯೋ, ಅಂದರೆ ಮುಖ ತೋರಿಸ್ಬಿಟ್ಟು ಮಾಡಿರೋವಂಥ ವಿಡಿಯೋ ಇದೇ ಮೊದಲು. ಸ್ವಲ್ಪ ಭಯ ಅನ್ನಿಸ್ತಾ ಇದೆ, ಆದರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ ಈ ವಿಡಿಯೋನ. ನಾವು ಹೋಗ್ಬೇಕಾದ್ರೆ ಫಸ್ಟ್ ಸಿಗೋದೇ ಚೌಡಮ್ಮ ದೇವಸ್ಥಾನ. ಈ ದೇವಸ್ಥಾನ ನೋಡೋಕ್ಕೆ ತುಂಬ ಚಿಕ್ಕದಾಗಿ ಕಾಣಿಸ್ತಾ ಇದೆ, ಆದರೆ ಇವ್ರ ಪವಾಡ ಅಂತೂ ತುಂಬ ಹೇಳ್ತಾ ಇರ್ತಾರೆ. ಬಟ್ ನಾನು ಇದೇ ಒಂದು ಎರಡನೇ ಟೈಮ್ ಇಲ್ಲಿ ಬಂದಿರೋದು. ಆದರೆ ನಾನು ಏನು ಹರಕೆ ಏನು ಕಟ್ಟಿಲ್ಲ, ನೆಕ್ಸ್ಟ್ ಕಟ್ಟೋಣ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಹೋಗ್ಬೇಕಾದ್ರೆ ತೋರ್ಸೋಕ್ಕಾಗಲ್ಲ ಈ ವಿಡಿಯೋನ, ಈ ದೇವಸ್ಥಾನನ ಬರ್ಬೇಕಾದ್ರೆ ತೋರಿಸ್ತೀವಿ. ಯಾಕಂದರೆ ಟೈಮ್ ಆಗ್ಬಿಡುತ್ತೆ, ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ. ಹಾಗಾಗಿಬಿಟ್ಟು ಬಿಸಿಲಿದ್ದಾಗ ಸ್ವಲ್ಪ ಜನರು ಕಡಿಮೆ ಇರ್ತಾರೆ ಕುಕ್ಕುವಾಡೇಶ್ವರಿ ದೇವಸ್ಥಾನದಲ್ಲಿ. ಹಾಗಾಗಿಬಿಟ್ಟು ಸ್ವಲ್ಪ ಬೇಗನೆ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಬರ್ಬೇಕಾದ್ರೆ ನಿಮಗೆ ಈ ದೇವಸ್ಥಾನದ್ದೆಲ್ಲ ವಿಡಿಯೋ ಮಾಡಿಬಿಟ್ಟು ಹಾಕ್ತೀವಿ ರೀ. ಇದೇ ಚೌಡಮ್ಮ ದೇವಸ್ಥಾನ. ಇಲ್ಲೇ ನೋಡಿ ಎಷ್ಟು ಹರಕೆಗಳೆಲ್ಲ ಕಟ್ಟಿದ್ದಾರೆ. ಇನ್ನು ತೇರ್ಬೇಕಂತಂದರೆ ಇಲ್ಲಿ ತುಂಬ ಚೆನ್ನಾಗಿದೆ ಪ್ಲೇಸ್ ಎಲ್ಲ. ಅಡುಗೆ ಮಾಡ್ಕೊಳಕ್ಕೂ, ಎಂಜಾಯ್ ಮಾಡೋಕ್ಕೆ, ಮತ್ತು ಬ್ಯಾಚುಲರ್ಸ್ ಎಲ್ಲ ಪಾರ್ಟಿ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ. ಮಳೆಗಾಲದಲ್ಲಂತೂ ಹಚ್ಚ ಹಸ್ರಾಗಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತಂದರೆ, ಅದು ಮಳೆಗಾಲದ ಟೈಮಲ್ಲಿ ನೀವು ಒನ್ ಟೈಮ್ ವಿಸಿಟ್ ಕೊಟ್ಟು ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನಿಮ್ಗೆ ಹರಕೆಗಳು ಒಪ್ಪಿಸ್ಬೇಕಂದ್ರೆ ಆ ಥರ ಕೋಳಿ ಕುರಿ ಆ ಥರ ಎಲ್ಲ ಮಾಡ್ಕೊಂಡು ತಿನ್ನಬೇಕು ಅಂತಂದರೆ ಇದೇ ಥರ ನೋಡಿ. ಇಲ್ಲೆಲ್ಲ ಎಷ್ಟು ಜನರೆಲ್ಲ ಬಂದು ಅವ್ರವ್ರ ಹರಕೆಗಳ್ನೆಲ್ಲ ಒಪ್ಪಿಸ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ. ಮತ್ತು ಎಷ್ಟು ಜನ ಬಂದು ಮಾಡ್ಕೊಂಡ್ರು ಹರಕೆಗಳ್ನ ಜಾಗ ಅಂತೂ ಕಡಿಮೆ ಆಗೋದೇ ಇಲ್ಲ.
ನೋಡಿ ಎಷ್ಟು ಜನರು ಬಂದಿದ್ದಾರೆ ಅಂದರೆ, ಅದು ನಾವು ಗುರುವಾರ ಹೋಗಿದ್ವಿ. ಶುಕ್ರವಾರ ದಿನ ಏನಾದರೂ ಹೋಗಿದ್ರೆ ಇದೆಲ್ಲ ನಾವು ಈ ಥರ ಹೋಗೋಕ್ಕಾಗೋದೇ ಇಲ್ಲ, ಅಷ್ಟು ರಶ್ ಆಗಿರುತ್ತೆ. ತುಂಬ ಚೆನ್ನಾಗಿದೆ. ಇದು ನಾವು ಒನ್ ಟೈಮ್ ಮಾಡಿದ್ರು, ಅಂದರೆ ನಾನು ಬಂದಿದ್ದು ಒನ್ ಟೈಮ್, ನಮ್ಮ ಅತ್ತೆಯವರೆಲ್ಲ ಅವಾಗವಾಗ ಬಂದು ಹರಕೆ ಎಲ್ಲ ಒಪ್ಪಿಸ್ಕೊಂಡು ಹೋಗ್ತಿರ್ತಾರೆ. ಆದರೆ ನಾವು ಒನ್ ಟೈಮ್ ಮಾತ್ರ ಇಲ್ಲಿ ಎಲ್ಲ ಪೂಜೆ ಎಲ್ಲ ಮುಗಿದ್ಮೇಲೆ ಊಟಕ್ಕೆ ಅಂತೇಳಿ ಬಂದಿದ್ವಿ. ನಾವು ಈಗ ದೇವಸ್ಥಾನದ ದ್ವಾರ ಬಾಗಿಲ ಹತ್ರ ಬರ್ತಾ ಇದ್ವಿ.
ಬೆಂಕಿ.
ನೋಡಿ, ದೇವಸ್ಥಾನದ ಕಾಂಪೌಂಡ್ ಇದು. ಡಿಸೈನ್ ನೋಡಿ ಯಾವ ಥರ ಮಾಡಿದ್ದಾರೆ ಅಂದರೆ, ಫುಲ್ ಮಾಡೋಕ್ಕಾಗಿಲ್ಲ ರೀ ಈ ವಿಡಿಯೋನ, ನೆಕ್ಸ್ಟ್ ಟೈಮ್ ಮಾಡ್ತೀವಿ. ಯಾಕಂದರೆ ಸಣ್ಣ ಮಗು ಇದೆ ನಮ್ಮ ಜೊತೆ. ಅದರಲ್ಲಿ ಹೇಳ್ಬೇಕಂದ್ರೆ ತುಂಬ ಬಿಸಿಲಿದೆ.
ಯಾರಿಗೆ?
ನಾವು ಗುರುವಾರ ಟೈಮಲ್ಲಿ, ಅಂದರೆ ಮೇ 1 ನಮ್ಮ ಮನೆಯವ್ರಿಗೆ ರಜೆ ಇತ್ತು, ಅದೇ ಟೈಮಲ್ಲಿ ಅಂತೇಳಿ ಇಲ್ಲಿ ವಿಸಿಟ್ ಕೊಟ್ಟ ಇದೆ. ಈಗ ನೋಡಿ ಹಣ್ಣು ಕಾಯಿ ತೊಗೊಂಡ್ಬಿಟ್ವಿ.
ಅಣ್ಣ, ನಾವು ದುಡಿತೀವಿ ಇರಲ್ಲ.
ಈಗ ಹಣ್ಣು ಕಾಯಿ ಎಲ್ಲ ತೊಗೊಂಡಾದ್ಮೇಲೆ ಮಡ್ಲಕ್ಕಿ ಎಲ್ಲ ತೊಗೊಂಡ್ಬಿಟ್ಟು ಹೋಗ್ತಾ ಇದ್ದೀವಿ.
ಅಣ್ಣ, ಹಂಗೆಲ್ಲ ನೀನ್ ತಿಳ್ಕೊಳಕ, ನೀನ್ ದುಡ್ಡು ಕೊಡ್ಲಿದ್ರು ಪರವಾಗಿಲ್ಲ, ನೀನ್ ಹಂಗೆ ಹೋದ್ರು ಚಿಂತಿಲ್ಲ. ಹ್ಞೂ ಅಣ್ಣ, ನೀನ್ ನೋಡಿರ್ಬೋದು ನಿಮ್ಮ ಊರುಗಳಿಗೆ, ನಮ್ಮ ಊರುಗಳಿಗೆ ಅವೇನಿಲ್ಲ. ಹ್ಞೂ ಅಣ್ಣ, ನಿಂದು ಹೊಡ್ಕೊಂಡ್ ತಿನ್ನೋಣ ಅಂತ.
ಗುರುವಾರ ದಿನ ನಾವು ಹೋಗಿದ್ದು, ಹಾಗಾಗಿ ರಶ್ಶೇ ಇಲ್ಲ ನೋಡ್ರಿ, ಫುಲ್ಲು ಖಾಲಿ ಖಾಲಿಯಾಗಿದೆ. ಅಂದರೆ ಈ ಟೈಮಲ್ಲಿ ಹೋದರೆ ನೀಟಾಗಿ ಅಮ್ಮನವ್ರ ದರ್ಶನನೂ ಆಗುತ್ತೆ, ಚೆನ್ನಾಗಿ ನೋಡಿಬಿಟ್ಟು ಬರ್ತೀವಿ. ಈಗ ನಾವು ಇಲ್ಲೇ ಇದೇ ಜಾಗದಲ್ಲೇ ಕಾಯಿ ಒಡ್ಸೋದು, ಹಾಗಾಗಿಬಿಟ್ಟು ಇಲ್ಲೇ ಕಾಯಿ ಒಡ್ಸ್ಕೊಂಡು ಹೋಗ್ತೀವಿ.
ಒಂದೂವರೆ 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 ಒಂದೂವರೆ.
ಇದೇ ನೋಡಿ ಅಮ್ಮನವರ ದೇವಸ್ಥಾನ. ಭಕ್ತಾದಿಗಳು ದೂರ ದೂರಿಂದ ಬಂದಿರ್ತಾರೆ. ಇಲ್ಲ ರಾತ್ರಿ ಟೈಮ್ ಹಾಲ್ಟ್ ಆಗಬೇಕು ಅಂತ ಏನಾದ್ರು ಇದ್ದರೆ ಇದೇ ಜಾಗದಲ್ಲೇ ಮಲ್ಕೊಳಕ್ಕೆ ಇದೇ ಒಂದು ಜಾಗನೇ ಇದೆ. ಯಾವ ಥರ ಬಿಸಿಲು ಏನು ಬೀಳಲ್ಲ, ತುಂಬ ಕೂಲಾಗಿದೆ ಈ ಜಾಗ. ದೇವಸ್ಥಾನದ ಹಿಂಭಾಗದಲ್ಲಿ, ಬಟ್ ಎಲ್ಲರೂ ಹಿಂಭಾಗದಲ್ಲೇ ಕೈ ಮುಗಿತಾರೆ, ಹಾಗಾಗಿಬಿಟ್ಟು ನಾವು ಹಿಂಭಾಗದಲ್ಲೇ ಕೈ ಮುಗಿತಾ ಇದ್ದೀವಿ.
ಎಷ್ಟು ಚೆನ್ನಾಗಿ.
ಲಕ್ಕಿ ಆ ಮಾಡು. ಆಯ್ ಬಾಯ್ ತಗೋಬೋದು. ಏನಿದು?
ಇಲ್ಲಿ ಮಕ್ಕಳಿಗೆಲ್ಲ ತಾಯ್ತನೂ ಹಾಕ್ತಾರೆ ಅಮ್ಮನವ್ರ ಹೆಸ್ರ ಮೇಲೇ.
ಏನ್
ನಾವು ಹಾಕ್ಸಿದ್ವಿ ನಮ್ಮಿಬ್ಬರು ಮಕ್ಕಳಿಗೂ, ದೊಡ್ಡವಳಿಗೆ ಸಣ್ಣವಳಿಗೆ ಇಬ್ಬರಿಗೆ ಹಾಕ್ಸಿದ್ವಿ.
ಏನೋ ಕಟ್ಟಿದ್ದಾರೆ. ಹಾಯ್.
ಅಂದರೆ ಒಬ್ಳಿಗೆ ಹಾಕ್ಸಿದ್ರೆ ಒಬ್ಳಿಗೆ ಸಿಟ್ಟು, ಹಾಗಾಗಿಬಿಟ್ಟು ಇಬ್ರಿಗೂ ಹಾಕಬೇಕು. ಮತ್ತು ಇಬ್ಬರಿಗೂ ಸೇಮ್ ಕಲರೇ ತರಬೇಕು. ಈ ಅಮ್ಮನವ್ರ ದೇವಸ್ಥಾನದಿಂದ ನಾವು ತಾಯ್ತ ಹಾಕ್ಸ್ಕೊಂಡು ಹೋದರೆ ಮಕ್ಕಳು ಅಳಲ್ಲ, ಕಿರಿಕಿರಿ ಮಾಡಲ್ಲ. ಅದಕ್ಕೆ ಹಾಗಾಗಿ ಇಲ್ಲಿ ಹಾಕ್ಸ್ಕೊತ ಹೋಗ್ತಿರ್ತೀವಿ. ಇಲ್ಲಿ ಮಕ್ಕಳಾಗದೇ ಇರೋರಿಗಂತೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅಂದರೆ ಮಕ್ಕಳಾಗೋಕ್ಕೆ ಅಮ್ಮನವ್ರ ಆಶೀರ್ವಾದ ಸಿಕ್ತಂದರೆ ಸಾಕು, ಮಕ್ಕಳಾಗುತ್ತೆ ಅಂತೇಳಿ ಹೇಳ್ತಾರೆ. ನೀವು ಆದಷ್ಟು ಅವ್ರಿಗೆ ಯಾರಿಗೆ ಮಕ್ಕಳಾಗದೇ ಇರೋರು ಇದ್ದರೆ ಆದಷ್ಟು ಈ ದೇವಸ್ಥಾನಕ್ಕೆ ಬಂದು ಒಂದು ಸರಿ ನಂಬಿಕೆಯಿಂದ ಈ ದೇವಸ್ಥಾನಕ್ಕೆ ಬಂದು ಹರಕೆ ಹೊತ್ಕೊಂಡು ಕೈ ಮುಕ್ಕೊಂಡು ಹೋದರೆ ಒಳ್ಳೇದಾಗ್ಬೋದು ಅಂತ ನಮ್ಮ ಕಡೆಯಿಂದ ಕೇಳ್ಕೊತಾ ಇದ್ದೀವಿ. ಬನ್ನಿ, ಒಂದು ಟೈಮ್ ವಿಸಿಟ್ ಕೊಡಿ, ಅಮ್ಮನವರ ದರ್ಶನ ಪಡೆಯಿರಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಮೊಬೈಲ್ ಅಲೋ ಇಲ್ಲ, ಹಾಗಾಗಿಬಿಟ್ಟು ಅವ್ರಿಗೆ ಗೊತ್ತಾಗದೆ ನಾವು ಈ ವಿಡಿಯೋನ ಮಾಡ್ಕೊತಾ ಇದ್ದೀವಿ. ದೇವಸ್ಥಾನದ ಎದುರುಗಡೆ ಅಂದರೆ ಮುಂಭಾಗದಲ್ಲೇ ಮಾತಂಗೆಮ್ಮ ಅಂತೇಳಿ ದೇವಸ್ಥಾನ ಇದೆ. ಅದೇ ದೇವಸ್ಥಾನನೇ ಇದು. ನೀವು ಕುಕ್ಕುವಾಡೇಶ್ವರಿ ದೇವಸ್ಥಾನ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲೇನೆ ಈ ಅಮ್ಮನವರನ್ನು ನಿಲ್ಲಿಸಿರ್ತಾರೆ. ಹಾಗಾಗಿಬಿಟ್ಟು ಈ ಅಮ್ಮನವ್ರ ದರ್ಶನ ಪಡೆಯೋಣ ಬನ್ನಿ. ದೇವಸ್ಥಾನದ ಪಕ್ಕನೇ ನಾವು ಹರಕೆ ಒಪ್ಸೋಕ್ಕೆ ಏನೇನು ಥಿಂಗ್ಸ್ಗಳು ಬೇಕಲ್ಲ, ಅಡುಗೆ ಮಾಡೋಕ್ಕೆ, ಪ್ರತಿಯೊಂದು ಗ್ಯಾಸ್ ಸ್ಟವ್ವಿಂದ ಖಾರ ರುಬ್ಬೋದಕ್ಕೆ, ಪ್ರತಿಯೊಂದು ನೀರು ತುಂಬಿಸ್ಕೊಳಕ್ಕೆ, ತಟ್ಟೆ ಚೆಂಬು ಏನು ಬೇಕೋ ಪ್ರತಿಯೊಬ್ಬ ಮನುಷ್ಯ ಜೀವಿಸೋಕೆ ಒಂದು ದಿನ ಮಟ್ಟಿಗೆ ಏನು ಬೇಕೋ ಎಲ್ಲ ಥರನೂ ಬಾಡಿಗೆ ಸಿಗುತ್ತೆ. ನೀವು ಬಂದು ಒಂದು ವೇಳೆ ಮಿಸ್ಸಾಗಿ ಏನನ್ನ ಮರ್ತು ಬಂದ್ರೂ ನೀವು ಇಲ್ಲಿ ಬಂದು ತೊಗೋಬೋದು. ಎಲ್ಲ ಥರನೂ ಅವೈಲೇಬಲ್ ಇದೆ. ದರ್ಶನ ಎಲ್ಲ ಮುಗೀತು. ಈಗ ನಾವು ಹೋಗ್ತಾ ಇದ್ವಿ. ಈಗ ನಾವು ಚೌಡಮ್ಮ ದೇವಸ್ಥಾನ ಅಂದರೆ ಆದಿ ಚೌಡಮ್ಮ ದೇವಸ್ಥಾನ ಹತ್ರ ಬಂದಿದ್ವಿ. ಅಂದರೆ ಹೋಗ್ಬೇಕಾರೆ ಹೇಳಿದ್ವಲ್ಲ, ಈ ವಿಡಿಯೋ ಮಾಡೋಕ್ಕಾಗಿಲ್ಲ, ಬರ್ಬೇಕಾರೆ ತೋರಿಸ್ತೀವಿ ಅಂತೇಳಿ. ಅದೇ ದೇವಸ್ಥಾನನೇ ಇದು. ಇಲ್ಲಿ ಏನೇ ನಮ್ಮ ಹರಕೆಗಳು ಇದ್ರೂ ನಾವು ಇಲ್ಲೇ ಅಂದರೆ ಒಂದು ಹಸಿರು ಬಟ್ಟೆಯಲ್ಲಿ ನಾವು ಒಂದು ಕಾಯಿನೋ ಇಲ್ಲಾಂದರೆ ಕಲ್ಲು ಇಟ್ಬಿಟ್ಟು ಕಟ್ಟಿದರೆ ಅದು ನಮ್ಮದು ಹರಕೆ ಎಲ್ಲ ಏನೇ ಕಟ್ಟಿದ್ವು ಅದು ಫಲಿಸ್ತತೆ ಅಂತ ಹೇಳಿ ಇಲ್ಲಿ ಇರೋ ಜನರಿಗೆಲ್ಲ ನಂಬಿಕೆ, ಅದನ್ನೇ ಪಾಲಿಸ್ತಾರೆ. ನೀವು ಒಂದ್ಸರಿ ಟ್ರೈ ಮಾಡಿ. ಮಕ್ಕಳಾಗದೆ ಇರೋರಿಗೆ, ಸಾಲ ಬಾಧೆ ಇದ್ದವರಿಗೆ, ಪ್ರತಿಯೊಂದು ಮನುಷ್ಯನಿಗೆ ಏನು ಸಮಸ್ಯೆ ಇದೆಯೋ ಆ ಸಮಸ್ಯೆ ಎಲ್ಲ ಈ ಥರ ಹರಕೆಯನ್ನು ಕಟ್ಟಿದರೆ ಬಗೆಹರಿಯುತ್ತೆ ಅಂತೇಳಿ ಇಲ್ಲಿರೋ ಜನರ ನಂಬಿಕೆ. ನೀವು ಒಂದ್ಸರಿ ಟ್ರೈ ಮಾಡಿ ವಿಸಿಟ್ ಕೊಟ್ಟು. ನಾವು ಬಂದ ತಕ್ಷಣವೇ ಗಾಡಿ ನಿಲ್ಲಿಸಿದ್ವಿ. ಗಾಡಿ ನಿಲ್ಲಿಸಿದ ತಕ್ಷಣನೇ ಮಂಕಿ ಬಂದು ನೋಡಿ ಗಾಡಿಗೆಲ್ಲ ಚೆಕ್ ಮಾಡ್ತಾಯಿದೆ. ಅಂದರೆ ಕವರಲ್ಲಿ ಏನಾದರೂ ಬಾಳೆಹಣ್ಣು ಆ ಥರ ಆ ಕಾಯಿ ಏನಾದರೂ ಅದಕ್ಕೆ ತಿನ್ನೋ ವಸ್ತುಗಳು ತಂದಿರ್ತೀವಿ ಅಂತೇಳಿ ಅದು ಹುಡುಕಾಡ್ತಾ ಇದೆ. ಈಗ ನಾವು ಒಂದು ನೀರಿನ ಬಾಟ್ಲಿ ಎತ್ಕೊಂಡ್ರೆ ಆ ಬಾಟ್ಲಿ ತಗೊಂಡೋಗಿ ಮೇಲೆ ಕುತ್ಕೊಂಡು ಎಲ್ಲ ಬಿಚ್ತಾ ಇದೆ ಈ ಮಂಕಿ. ಈಗ ಬನ್ನಿ ಇಲ್ಲಿ ಪೂಜೆ ಮಾಡೋ ಅಮ್ಮನವ್ರನ್ನ ಕೇಳೋಣ. ಅಂದರೆ ಇವರೇನೆ ಪೂಜೆ ಮಾಡೋದು, ಅಂದರೆ ಹೆಣ್ಮಕ್ಳೇನೆ ಇವ್ರು ಪೂಜೆ ಮಾಡೋದು. ಇವರು ಒಂದು ಸಾಂಗ್ ಹಾಕ್ಕೊಂಡಿದ್ರು, ಹಾಗಾಗಿಬಿಟ್ಟು ಕಾಪಿರೈಟ್ಸ್ ಬರುತ್ತೆ ಅಂತೇಳಿ ನಾನು ಮ್ಯೂಸಿಕ್ನ ಲೆಸ್ ಮಾಡಿದ್ದೀನಿ, ಅಂದರೆ ವಾಯ್ಸ್ ಲೆಸ್ ಮಾಡಿದ್ದೀನಿ. ಇವ್ರನ್ನ ನಾನು ಕೇಳಿದೆ ಯಾಕೆ ಈ ಥರ ಎಲ್ಲ ಕಟ್ತಾರೆ ಏನಕ್ಕೆ ಅಂತೇಳಿ. ಇವರೇ ಹೇಳಿದರು, ಎಲ್ಲ ಥರ ಮನುಷ್ಯನಿಗೆ ಏನೇ ಒಂದು ಕಷ್ಟ ಇದ್ರೂ ಇಲ್ಲಿ ಈ ಥರ ಹರಕೆ ಇರುತ್ತೆ, ಆ ಥರ ಕಟ್ಟಿದರೆ ನಿಮಗೆ ಎಲ್ಲ ಸಮಸ್ಯೆನೂ ಬಗೆಹರಿಯುತ್ತೆ ಅಂತೇಳಿ ಇಲ್ಲಿ ಅಮ್ಮನವರು ಪೂಜೆ ಮಾಡುವಂಥ ಪೂಜಾರಿ, ಅಂದರೆ ಹೆಣ್ಮಕ್ಳನ್ನೇ ಪೂಜೆ ಮಾಡೋದು ಅವರು ಹೇಳಿದ್ದಾರೆ. ಈಗ ನೋಡಿ ಆದಿ ಚೌಡಮ್ಮ ಅಂತಲೇ ಇವ್ರನ್ನ ಕರೆಯೋದು. ಮಾಮೂಲಾಗಿ ಡೈರೆಕ್ಟಾಗಿ ಚೌಡಮ್ಮ ಚೌಡಮ್ಮ ಅಂತೇಳಿ ಅಂತಾರೆ. ಈಗ ನೋಡಿ ಇಲ್ಲೇನೆ ಎಲ್ಲ, ಅಂದರೆ ನಾವು ಬ್ಯಾಕ್ ಸೈಡೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ, ಮಂಕಿ ತುಂಬ ಇದ್ದಾವೆ, ಹಾಗಾಗಿಬಿಟ್ಟು ಭಯ ಆಗುತ್ತೆ. ನಾವು ಇಲ್ಲಿ ಫ್ರಂಟಲ್ಲಿ ಮಾತ್ರ ವೀಡಿಯೋ ಮಾಡಿ ತೋರಿಸ್ತಿರೋದು. ತುಂಬ ಚೆನ್ನಾಗಿರುತ್ತೆ, ಬಂದು ಒಂದ್ಸರಿ ವಿಸಿಟ್ ಕೊಡಿ. ನೆಕ್ಸ್ಟ್ ನಾನು ನನ್ನ ಮಗಳು ಶ್ಲೋಕ ಹೇಳಿದಾಳೆ, ಆ ವಿಡಿಯೋನೂ ಹಾಕ್ತೀನಿ ನೋಡಿ, ಅಂದರೆ ನೋಡಿ ಕೇಳಿಸ್ಕೊಳ್ಳಿ. ಈ ನೋಡಿ ನಾವು ವಾಟರ್ ಬಾಟ್ಲ್ ತಂದಿದ್ವಿ, ಅದನ್ನು ತೊಗೊಂಡೋಗಿ ಯಾವ ಥರ ನೀರು ಕುಡಿತಾ ಇದೆ ಮಂಕಿ.
ವಕ್ರತುಂಡಾಯ ಗೌರಿ ತನಯಾಯ ಧೀಮಹಿ ಗಣೇಶ ಆಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ.